ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to Sangeetha vlogs. ಇವತ್ತು ನಾನು ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಚಿನ್ನಮ್ಮ ಇವತ್ತು ನನ್ನ ಜೊತೆಗೆ ಎದ್ದಿದ್ಲು. ಸೊ ಸ್ವಲ್ಪ ಕಿರಿಕಿರಿ ಮಾಡ್ತಿದ್ಲು. ಅವಳನ್ನ ಮತ್ತೆ ಮಲಗಿಸಿ ಬರೋಷ್ಟರಲ್ಲಿ ಲೇಟ್ ಆಯಿತು. ನಮ್ಮ ತಂಗಿ ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದ್ಲು. ಅವಳು ಆಲ್ರೆಡಿ ಅಂಗಳ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಟೀ ಕೂಡ ಮಾಡಿದ್ಲು. ನಾನು ಫ್ರೆಶ್ ಅಪ್ ಆಗಿ ಟೀ ಕುಡಿದು ಕಸ ಹೊಡೆದ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ನಾವಿಬ್ಬರು ಹಿಂಗೆ ಇದೇ ಥರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಕೆಲಸ ಮಾಡ್ಕೊತೀವಿ. ನಾ ಒಳಗಿಂದು ಮಾಡಿದ್ರೆ ಅವಳು ಹೊರಗಿಂದು ಮಾಡ್ತಾಳೆ, ಅವಳು ಹೊರಗಿಂದು ಮಾಡಿದರೆ ನಾನು ಒಳಗಿಂದು ಮಾಡ್ತೀನಿ. ಸೊ ಹೀಗೆ ನೀಟಾಗಿ ಮ್ಯಾನೇಜ್ ಮಾಡ್ತೀವಿ ಕೆಲಸನೆಲ್ಲ. ನೆಕ್ಸ್ಟು ನಾನು ಪೂರ್ತಿ ನೆಲ ಒರೆಸ್ಕೊಂಡು ಆಮೇಲೆ ಲಡ್ಡುಗೆ ಸ್ನಾನ ಮಾಡಿಸ್ದೆ. ಲಡ್ಡುಗೆ ಸ್ನಾನ ಮಾಡಿಸಿ ಟಿಫನ್ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಸೊ ಚಿತ್ರಾನ್ನ ತುಂಬ ಇಷ್ಟಪಟ್ಟು ತಿಂತಾನೆ. ನೋಡಿ, ನಮ್ಮ ಪುಟಾಣಿಗಳೆರಡು ಆಟ ಆಡ್ತಾ ಇದ್ದಾವೆ. ಇವರಿಬ್ಬರು ನಮ್ಮ ಮನೆ ಮಹಾಲಕ್ಷ್ಮಿಯರು ಅಂತಲೇ ಹೇಳ್ಬೋದು. ಇದು ನವ್ಯ ಅಂತೇಳಿ ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕಿದಾಳಲ್ಲ, ನನ್ನ ಮೈದ್ನನ ಮಗಳು. ಇವಾಗ ತಾನೇ ಎದ್ದು ನಿಲ್ಲೋದು ಕಲ್ತಿದ್ದಾಳೆ. ಇದು ನಮ್ಮ ಚಿನ್ನಿಮ್ಮ. ನಮ್ಮ ಚಿನ್ನಿಮ್ಮ ಆಲ್ರೆಡಿ ನಡೀತಿದ್ದಾಳೆ. ಬರ್ಡೇಗೆ ಇನ್ನೊಂದು ವಾರ ಐತೆ ಅನ್ನೋಷ್ಟೊತ್ತಿಗೆ ಅವಳು ನಡೆಯೋಕ್ಕೆ ಶುರು ಮಾಡಿದ್ಲು, ಹಾಗೆ ನಿಧಾನಕ್ಕೆ ಹೆಜ್ಜೆ ಹಾಕ್ಕೊಂಡು. ಇವತ್ತಿನ ಟಿಫನ್ ನಾವು ದೋಸೆ ಮಾಡ್ತಾಯಿದ್ದೀವಿ. ಲಡ್ಡುಗೆ ಏನು ಚಿತ್ರಾನ್ನ ತಿನ್ನಿಸ್ದೆ ಅಂತ ಅಂದ್ಕೋಬೇಡಿ, ಅವನಿಗೆ ಚಿತ್ರಾನ್ನ ಅಂದರೆ ಇಷ್ಟ. ಸೊ ರೈಟ್ ಐಸ್ ರೈಸ್ ಐಟಮ್ಸ್ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾನೆ. ಅವನು ಯಾವಾಗ ಕೇಳ್ತಾನೋ ಅಂತೇಳಿ ಯಾವಾಗಲೂ ಒಗ್ಗರಣೆ ಮಾಡಿ ರೆಡಿ ಇಟ್ಟಿರ್ತೀವಿ ಅವನಿಗೆ ಅಂತಲೇ ಫ್ರಿಜ್ಜಲ್ಲಿ. ಸೊ ಅದನ್ನೇ ಕೇಳ್ದ ಅವನು, ಅದಕ್ಕೆ ಅದನ್ನೇ ತಿನ್ನಿಸಿದೆ. ನೆಕ್ಸ್ಟು ನಾನು ಟಿಫನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ದೇವ್ರ ಮನೆ ತುಂಬ ಚಿಕ್ಕದು ಫ್ರೆಂಡ್ಸ್. ಕುತ್ಕೊಂಡು ಪೂಜೆ ಮಾಡೋದು ಸ್ವಲ್ಪ ಇಕ್ಕಟ್ಟು ಅಂತಲೇ ಅನಿಸುತ್ತೆ. ಆದರೂ ಅದರಲ್ಲೇ ಮ್ಯಾನೇಜ್ ಮಾಡ್ತೀವಿ. ಚಿಕ್ಕದಾದರೂ ಚೆನ್ನಾಗಿ ಅನಿಸುತ್ತೆ ನಮಗೆ. ಹೂವೆಲ್ಲ ನಮ್ಮದೇ ಗಿಡ ಇದೆ ಫ್ರೆಂಡ್ಸ್, ಅದರಲ್ಲಿ ಹೂವು ಕಿತ್ಕೊಂಡು ಬಂದು ಪೂಜೆ ಮಾಡ್ತೀವಿ. ಪೂಜೆ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ಚಿನ್ನಿಮ್ಮ ಬೇರೆ ಅಳ್ತಿದ್ದಾಳೆ, ಅವಳನ್ನು ಮಲಗಿಸ್ಬೇಕೀಗ. ಸೊ ಬೇಗ ಬೇಗ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಫೈನಲಿ ಪೂಜೆ ಮುಗೀತು ಪೂಜೆ ಮುಗೀತು ಫ್ರೆಂಡ್ಸ್. ಇವಾಗ ಚಿನ್ನಿಮ್ಮನ ನಾನು ಮಲಗಿಸ್ಬೇಕು. ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ.
ನೆಕ್ಸ್ಟು ಚಿನಿಮನ ಮಲಗಿಸಿ ನಾನು ನಮ್ಮ ತಂಗಿ ಸೇರಿ ಅಡುಗೆಗೆ ರೆಡಿ ಮಾಡಿ, ಅಡುಗೆ ಕೂಡ ರೆಡಿ ಆಯಿತು. ಅವರೆಕಾಳು ಸಾಂಬಾರು ಮಾಡಿದ್ದೀವಿ ಮತ್ತು ರೈಸ್ ಮಾಡಿದ್ದೀವಿ. ನಮ್ಮ ಇಷ್ಟು ಜನಕ್ಕೆ ಎರಡು ಹೊತ್ತಿಗೆ ಇಷ್ಟು ಸಾಂಬಾರು ಬೇಕು ಫ್ರೆಂಡ್ಸ್. ನಾನು ಮೀಶೋಯಿಂದ ನಮ್ಮ ಇಬ್ಬರು ಏಂಜಲ್ಸಿಗೆ ಸಾಕ್ಸ್ನ ಆರ್ಡ್ರ್ ಮಾಡಿದ್ದೆ. ಅಂದರೆ ಈಗ ಪ್ರಿನ್ಸಸ್ ಟೈಪ್ ಸಾಕ್ಸ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಆರ್ಡ್ರ್ ಮಾಡಿದ್ದೆ. ಅದು ಬಂತು ಇವತ್ತು. ಸೊ ನಿಮ್ಮ ಮುಂದೆನೇ ಅದನ್ನು ಓಪನ್ ಮಾಡ್ತಾಯಿದ್ದೀನಿ ನಾನು. ನೋಡೋಣ ಯಾವ ಥರ ಇದ್ದಾವೆ ಅಂತೇಳಿ ಓಪನ್ ಮಾಡಿ. ನೋಡಿ ಫ್ರೆಂಡ್ಸ್, ನಾಲ್ಕು ಜೊತೆ ಸಾಕ್ಸ್ ಬಂದಿದೆ. ನೋಡಿ ಈ ಥರ ಇದೆ ಫ್ರೆಂಡ್ಸ್. ನೋಡಿ, ಸ್ಕೈ ಬ್ಲೂ ಕಲರ್, ತುಂಬ ಕ್ಯೂಟ್ ಕ್ಯೂಟಾಗಿದೆ ಫ್ರೆಂಡ್ಸ್. ಪಿಂಕ್ ಕಲರ್ ಇದೆ ಮತ್ತು ರೆಡ್ ಕಲರ್ ಇದೆ. ಇದು ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್ ಕಲರ್. ತುಂಬ ಚೆನ್ನಾಗಿದ್ದಾವೆ, ಕ್ಯೂಟಾಗಿದ್ದಾವೆ. ನೋಡಿ, ನಮ್ಮ ಚಿನ್ನಿಮಾಗಂತೂ ಹೊರಗಡೆ ಕರ್ಕೊಂಬಂದು ಸರ್ಕಸ್ ಮಾಡಿ ಊಟ ಮಾಡಿಸ್ಬೇಕು. ಅಲ್ಲಿ ಕತ್ಲಾಗಿದೆ ಫ್ರೆಂಡ್ಸ್. ಅಲ್ಲಿ ಒಂದು ಎಮ್ಮೆ ಇದೆ, ಅದನ್ನು ತೋರಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೀನಿ ಹೊರಗಡೆ. ಫೈನಲಿ ಅವಳು ಊಟ ಮುಗೀತು. ಅವಳು ಊಟ ಮುಗಿದ್ರೆ ನನಗೊಂದು ದೊಡ್ಡ ಕೆಲಸ ಮುಗ್ದಂಗೆ. ಅವಳ ಬಾಯೆಲ್ಲ ಒರೆಸಿ ನೀಟಾಗಿ ಹೊರಗಡೆನೇ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಈಗ ನಿಧಾನಕ್ಕೆ ನಡೀತಿರೋದ್ರಿಂದ ಹೊರಗಡೆನೇ ವಾಕ್ ಮಾಡ್ದಂಗೆ ಆಗುತ್ತೆ ಅವಳು. ಆಮೇಲೆ ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವಳ ಜೊತೆಗೆ ಆಟ ಆಡ್ತಿರ್ತೀನಿ ನೋಡಿ. ಏನೇ ಕೆಲಸ ಮಾಡಿ ಸುಸ್ತಾಗಿದ್ರೂ ಮಕ್ಳ ಮುಖ ನೋಡಿದ ತಕ್ಷಣ ಅದೆಲ್ಲ ಒಂಥರ ನಿರಾಳ ಅನಿಸುತ್ತೆ. ಅವ್ರ ಜೊತೆ ಆಟ ಆಡೋದ್ರಿಂದ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಏನೋ ಒಂಥರ ಮನ್ಸಿಗೆ ಸಮಾಧಾನ, ನೆಮ್ಮದಿ ಸಿಗುತ್ತೆ. ಅವಳದು ಊಟ ಆಗಿ ಅವಳದೆಲ್ಲ ಮುಗಿದ ಮೇಲೆ ಲಡ್ಡುಗೆ ಊಟ ಮಾಡಿಸ್ತೀನಿ. ಅವನದು ಊಟ ಮುಗೀತು. ಸೊ ಇವಾಗ ನಾನು ಊಟ ಮಾಡಬೇಕು. ಮನೆಯವರು ಎಲ್ಲ ಊಟ ಮಾಡಿದ್ರು. ಸೊ ನಾನು ಊಟ ಮಾಡ್ತಾಯಿದ್ದೀನಿ.
ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching.